Let's look at a lesson from thili kannada grade 6 the name of this lesson is veerarani keladi channamma it's in the form of a drama nataka means drama so let's look at the lesson keladi Shivamogga Jillaya sagar talukina grama so keladi is a village in shimoga district sagar taluk ಅಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳುತ್ತಿದ್ದಳು ಸೊ ಕೆಳದಿ ವಿಲೇಜ್ ವಾಸ್ ರೂಲ್ಡ್ ಬೈ ಅ ಕ್ವೀನ್ ಬೈ ಅ ಬ್ರೇಡ್ ಕ್ವೀನ್ ಹೂ ವಾಸ್ ನೇಮ್ಡ್ ಕೆಳದಿ ಚೆನ್ನಮ್ಮ ಈಕೆ ಈ ರಾಜ್ಯದ ಕೀರ್ತಿಯನ್ನು ದಶ ದಿಕ್ಕುಗಳಿಗೂ ಹಬ್ಬಿಸಿದ್ದಳು ದಶ ದಿಕ್ಕು ದಿಕ್ಕು ಮೀನ್ಸ್ ಡೈರೆಕ್ಷನ್ಸ್ ಅಂಡ್ ಮೀನ್ಸ್ ಟೆನ್ ಡೈರೆಕ್ಷನ್ಸ್ ಆರ್ ಆಲ್ ಡೈರೆಕ್ಷನ್ಸ್ ಸೊ ಫೇಮ್ was spread in all directions. Yivalu Shikaripura Thaluku Kotipura Grandha Siddhapashatti Yambatana Magalu. So she is the daughter of a person named as uh, siddappa Siddapashti, who is from Shikaripura taluku and village Kotipura. Soma Shekara Nayatana Madadi, which is also the wife of ಸೋಮಶೇಖರ ನಾಯಕ ಈಕೆಯ ರಾಜ್ಯಾಡಳಿತದ ಕಾಲ ಸಹ ಸಾವಿರದ ಆರ್ನೂರ ಎಪ್ಪತ್ತೆರಡರಿಂದ ರೂಲ್ಡ್ ಕೆಳದಿ ವಾಸ್ ಫ್ರಮ್ ಸಿಕ್ಸ್ಟೀನ್ ಸೆವೆಂಟಿ ಟೂ ಟು ಸಿಕ್ಸ್ಟೀನ್ ನೈಂಟಿ ಸೆವೆನ್ ಸೊ ದಿಸ್ ಇಸ್ ಸೀನ್ ಒನ್ ದೃಶ್ಯ ಒಂದು ದಿಸ್ ಇಸ್ ಸೀನ್ ಒನ್ ರಾಜಸ್ಥಾನದ ದೃಶ್ಯ ಸೊ ಇಟ್ ಇಸ್ ಅ ಕೋಟ್ ಸಿ ಆಸ್ಥಾನದಲ್ಲಿ ಚೆನ್ನಮ್ಮ ಪ್ರಜೆಗಳ ಕಷ್ಟ ಸುಖ ಹಾಗೂ ದೂರು ದುಮ್ಮಾನುಗಳನ್ನು ಆಲಿಸುತ್ತಿದ್ದಾಳೆ ಆಲಿಸುತ್ತಿದ್ದಾಳೆ ಸೊ ಇಟ್ಸ್ ಅ ಕೋಟ್ ಸೀನ್ ಸೊ ಇನ್ ಕೋರ್ಟ್ ದ ಕ್ವೀನ್ ಶಿ ಇಸ್ ಲಿಸನಿಂಗ್ ಟು ಆಲ್ ಡಿಫಿಕಲ್ಟೀಸ್ ಕಂಪ್ಲೇಂಟ್ಸ್ ಆಫ್ ದ ಸಿಟಿಸನ್ಸ್ ಸರತಿ ಸಾಲಿನ ಕೊನೆಯಲ್ಲಿ ಇಬ್ಬರು ಜಂಗಮರು ನಿಂತಿದ್ದಾರೆ So, all the people who have their grievances are standing in a queue or they are standing in a line to take turns and tell her their problems. So, at the end of the queue, there were two monks standing there. Channamma. Yenu yenu nimma samasye. So, now uh, it's the turn of those monks to tell their problems. So, Channamma is asking them, What is your problem? Jandamma Veshadhari. So, a per person who is dressed like a monk. ನಾವು ಜಂಗಮರಲ್ಲ ತಾಯಿ ಸೊ ದೇ ಸೇ ವಿ ಆರ್ ನಾಟ್ ಮಾಂಗ್ಸ್ ನಾನು ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮ ಸೊ ಛತ್ರಪತಿ ಶಿವಾಜಿ ಸನ್ ರಾಜಾರಾಮ ಹಿ ಹಸ್ ಅ ಡಿಸ್ಗೈಸ್ ಟು ಕೇಳದಿ ಚೆನ್ನಮ್ಮ ಅಚ್ಚರಿಯಿಂದ ಏನು ನೀವು ಛತ್ರಪತಿ ಶಿವಾಜಿಯವರ ಮಕ್ಕಳೇ ನನ್ನಿಂದೇನಾಗಬೇಕು ಬನ್ನಿ ಕುಳಿತುಕೊಳ್ಳಿ ಆಸನ ತೋರಿಸುವಳು ಸೊ ಚೆನ್ನಮ್ಮ ಸರ್ಪ್ರೈಸ್ ದಟ್ ಚಿಲ್ಡ್ರನ್ ಆಫ್ ಛತ್ರಪತಿ ಶಿವಾಜಿ ನನ್ನ ನಿಂದೇನಾಗಬೇಕು ವಾಟ್ ಕ್ಯಾನ್ ಐಟ್ ಕ್ಯಾನ್ ಐ ಡೂ ಫಾರ್ ಯು ಬನ್ನಿ ಕುಳಿತುಕೊಳ್ಳಿ ಕಮ್ ಪ್ಲೀಸ್ ದಮ್ ದೇರ್ ರಾಜಾರಾಮ ಆಸನದಲ್ಲಿ ಕುಳಿತುಕೊಳ್ಳುತ್ತಾನೆ ಈ ಹಿಂದೆ ಹಾಗೆಯೇ ನಿಂತುಕೊಂಡಿದ್ದಾರೆ ಸೊ ರಾಜಾರಾಮ ಟೇಕ್ಸ್ ಹಿಸ್ ಸೀಟ್ ಅಂಡ್ ದಿ ಅದರ್ಸ್ ಜಸ್ಟ್ ಗೋ ಅಂಡ್ ಸ್ಟ್ಯಾಂಡ್ ಬಿಹೈಂಡ್ ಹಿಮ್ ರಾಜಾರಾಮ ತಾಯಿ ಆ ದುಷ್ಟ ಔರಂಗಜೇಬನು ನನ್ನ ಸಹೋದರ ಶಂಭಾಜಿಯನ್ನು ಸೆರೆ ಹಿಡಿದ ಸೊ ಹಿ ಸೇನ್ ದಿಸ್ ಕ್ರೂಯಲ್ ಔರಂಗಜೇಬ್ ಹೀ ಕ್ಯಾಪ್ಚರ್ಡ್ ಮೈ ಬ್ರದರ್ ಶಂಭಾಜಿ ಕ್ರೂರತನದಿಂದ ಕೊಲ್ಲಿಸಿ ಬಿಟ್ಟ ಅಂಡ್ ವಿತ್ ಲಾಟ್ ಆಫ್ ಕ್ರೂಯಲ್ಟಿ ಕಿಲ್ಡ್ ಹಿಮ್ ಈಗ ನನ್ನನ್ನು ಕೊಲ್ಲಿಸಬೇಕೆಂದು ಹೊಂಚು ಹಾಕಿದ್ದಾನೆ ನೌ ಹಿ ಪ್ಲಾನ್ಸ್ ಟು ಕಿಲ್ ಮೀ ಆಲ್ಸೋ ನಮ್ಮ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸು ಕಳುಹಿಸಿದ್ದಾನೆ ಆಂಡ್ ಟು ಕ್ಯಾಪ್ಚರ್ ಆರ್ ಕಿಂಗ್ಡಮ್ ಎಸ್ ಸೆಂಟ್ ಅನ್ ಆರ್ಮಿ ಈಗಾಗಲೇ ಕೆಲವು ಕೋಟೆಗಳು ಅವನ ಕೈವಶವಾಗಿವೆ ಸೊ ಆಲ್ರೆಡಿ ಅ ಫ್ಯೂ ಫೋರ್ಟ್ಸ್ ಆರ್ ಅಂಡರ್ ಹಿಸ್ ಕಂಟ್ರೋಲ್ ಶತ್ರುಗಳ ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದಿದ್ದೇವೆ ಸೊ ವಿ ವಿಸ್ಕೇಪ್ ಫ್ರಮ್ ಅವರ್ ಎನಿಬೀಸ್ ನಮಗೆ ರಕ್ಷಣೆ ಕೊಡಿ ಪ್ಲೀಸ್ ಪ್ರೊವೈಡ್ ಅಸ್ ಪ್ರೊಟೆಕ್ಷನ್ ಫಾರ್ ವಿಚ್ ಚೆನ್ನಮ್ಮ ಬೇರೆ ರಾಜರಾರು ನಿಮಗೆ ರಕ್ಷಣೆ ನೀಡಲಿಲ್ಲವೇ ಸೊ ಚೆನ್ನಮ್ಮ ಜಾಸ್ತಿ ಡಿಡ್ ನಾಟ್ ಎನಿ ಅದರ್ ಕಿಂಗ್ಸ್ ಕಮ್ ಫಾರ್ವರ್ಡ್ ಟು ಹೆಲ್ಪ್ ಯು ರಾಜಾರಾಮ ಇಲ್ಲ ತಾಯಿ ಆ ದುಷ್ಟ ಔರಂಗಜೇಬನ ಕೋಪಕ್ಕೆ ಹೆದರಿ ರಕ್ಷಣೆ ನೀಡಲು ನಿರಾಕರಿಸಿದ್ದಾರೆ ಸೊ ರಾಜಾರಾಮ ಸೇಜ್ ನೋ ಆಲ್ ಆಫ್ ದೆಮ್ ಆರ್ ಸ್ಕ್ಯಾಡ್ ಆಫ್ ದಿ ಆಂಗರ್ ಆಫ್ ದಿಸ್ ವಿಕೆಟ್ ಔರಂಗಜೇಬ್ ಗಿವ್ ಅಸ್ ಎನಿ ಹೆಲ್ಪ್ ಆರ್ ರೆಫ್ಯೂಜ್ ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭದ ಮಾತಲ್ಲ ನೋಬಡಿ ವಾಂಟ್ಸ್ ಟು ಮೇಕ್ ಎನಿಮೀಸ್ ವಿತ್ ಔರಂಗಜೇಬ್ ಇಟ್ ಇಸ್ ನಾಟ್ ಈಸಿ ಟು ಬಿಕಮ್ ಹಿಸ್ ಎನಿಮಿ ಚೆನ್ನಮ್ಮ ಇರಲಿ ಶಿವಾಜಿ ಮಹಾರಾಜರ ಮಗನಿಗೆ ರಕ್ಷಣೆ ನೀಡುವುದು ನಮ್ಮ ಕರ್ತವ್ಯವೆಂದು ಭಾವಿಸುತ್ತೇವೆ ಸೊ ಚನ್ನಮ ವಿ ವಿ ದಟ್ ಇಟ್ ಇಸ್ ಆರ್ ಡ್ಯೂಟಿ ಟು ಪ್ರೊವೈಡ್ ಶೆಲ್ಟರ್ ಟು ಶಿವಾಜಿ ಮಹಾರಾಜಸ್ ಸನ್ ನಿಮಗೆ ಆಶ್ರಯ ನೀಡುವುದು ನಮ್ಮ ಧರ್ಮ ಅಂಡ್ ಇಟ್ ಇಸ್ ಆರ್ ಡ್ಯೂಟಿ ಟು ಪ್ರೊವೈಡ್ ಪ್ರೊವೈಡ್ ಯು ಶೆಲ್ಟರ್ ಚೆನ್ನಮ್ಮ ತಿಮ್ಮಣ್ಣ ನಾಯಕರತ್ತ ತಿರುಗಿ ತಿಮ್ಮಣ್ಣ ನಾಯಕರೇ ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ಯಿರಿ ಸೊ ಶಿ ಟರ್ನ್ಸ್ ಟು ತಿಮ್ಮ ತಿಮ್ಮಣ್ಣ ನಾಯಕ ಅಂಡ್ ಟೆಲ್ಸ್ ಹಿಮ್ ದಾಟ್ ಪ್ಲೀಸ್ ಟೇಕ್ ಹಿಮ್ ಟು ದ ಗೆಸ್ಟ್ ರೂಮ್ ತಕ್ಕ ವ್ಯವಸ್ಥೆ ಮಾಡಿರಿ ಅಂಡ್ ಮೇಕ್ ದ ರಿಕ್ವಯರ್ಡ್ ರಿಕ್ವೈರ್ಡ್ ಅರೇಂಜ್ಮೆಂಟ್ಸ್ ತದನಂತರ ಆಲೋಚನೆ ಮಾಡೋಣ ಸೊ ಆಫ್ಟರ್ ದಟ್ ಲೆಟ್ ಅಸ್ ಥಿಂಕ್ ಆರ್ ಫರ್ದರ್ ಕೋರ್ಸ್ ಆಫ್ ಆಕ್ಷನ್ ತಿಮ್ಮಣ್ಣ ನಾಯಕ ಆಗಲಿ ತಾಯಿ ಸೊ ಕಿಮ್ಮಣ್ಣ ನಾಯಕ ಇಸ್ ಸೇಮ್ ಓಕೆ ಔದಾರ್ಯ ದೊಡ್ಡದು ತಾಯಿ ನಿಮಗೆ ನಾನು ಕೃತಜ್ಞ ಸೊ ರಾಜಸ್ ಪ್ರೇಸಿಂಗ್ ಹರ್ ಫಾರ್ ಹರ್ ಜನರಾಸಿಟಿ ಐ ಆಮ್ ಗ್ರೇಟ್ಫುಲ್ ಟು ಯು ಎಲ್ಲರೂ ಹೊರಡುವರು ತೆರೆ ಬೀಳುವುದು ಸೊ ಆಲ್ ಆಫ್ ದಮ್ ಗೆಟ್ ಅಪ್ ಅಂಡ್ ಗೋ ಅಂಡ್ ದ ಸ್ಕ್ರೀನ್ ಫಾಲ್ ರಿಮೈಂಬರ್ ದಿಸ್ ಇಸ್ ಅಮಾ ದಿಸ್ ಇಸ್ಟೋರಿ ಡ್ರಾಮಾ ಸೊ ದ ಸ್ಕ್ರೀನ್ಸ್ ಫಾಲ್ ನಾವು ದೃಶ್ಯ ಎರಡು ದಿಸ್ ಇಸ್ ಅ ಸೆಕೆಂಡ್ ಸೀನ್ ಟೂ ಆಫ್ ದ ಡ್ರಾಮಾ ಕೆಳದಿ ಸಂಸ್ಥಾನ ರಾಜ್ಯಸಭೆ ನಡೆಯುತ್ತಿರುವ ದೃಶ್ಯ ಚೆನ್ನಮ್ಮ ಸಿಂಹಾಸನದಲ್ಲಿ ಆಸೀನಳಾಗಿದ್ದಾಳೆ ಸೊ ದಿಸ್ ಇಸ್ ಅಗೇನ್ ಅ ಸೀನ್ ಆಫ್ ದ ಕೋರ್ಟ್ ಸೀನ್ ವೇರ್ ದ ಕ್ವೀನ್ ಇಸ್ ಸಿಟಿಂಗ್ ಆಫ್ ದ ಥ್ರೋ ಚೆನ್ನಮ್ಮ ತಿಮ್ಮಣ್ಣ ನಾಯಕರೇ ರಾಜಾರಾಮನಿಗೆ ಆಶ್ರಯ ನೀಡುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅಭಿಪ್ರಾಯ ಸೊ ನಾವು ಚೆನ್ನಮ ಇಸ್ ಆಸ್ಕಿಂಗ್ ಆಲ್ ದ ಇಂಪಾರ್ಟೆಂಟ್ ಪೀಪಲ್ ಇನ್ ಹರ್ ಕೋರ್ಟ್ ಬೆದರ್ ಶಿ ಇಸ್ ಆಸ್ಕಿಂಗ್ ದರ್ ಒಪಿನಿಯನ್ಸ್ ಆನ್ ದ ಹೆಲ್ಪ್ ದಟ್ ದೇ ಹ್ ಪ್ರೊವೈಡೆಡ್ ಟು ರಾಜಾರಾಮ ಸೊ ನಿಮ್ಮ ಅಭಿಪ್ರಾಯ ಅಭಿಪ್ರಾಯ ಇಸ್ ಒಪಿನಿಯನ್ ವಾಟ್ ಇಸ್ ಯುವರ್ ಒಪಿನಿಯನ್ ಅಬೌಟ್ ಪ್ರೊವೈಡಿಂಗ್ ಶೆಲ್ಟರ್ ಟು ರಾಜಾರಾಮ ತಿಮ್ಮಣ್ಣ ನಾಯಕ ಅಮ್ಮ ನೆನಪು ಮಾಡಿಕೊಳ್ಳಿ ಶಿವಾಜಿ ಮಹಾರಾಜರು ನಮ್ಮ ರಾಜ್ಯದ ವ್ಯಾಪಾರ ಕೇಂದ್ರಗಳಾದ ಕುಂದಾಪುರ ಗೋಕರ್ಣಗಳ ಮೇಲೆ ದಾಳಿ ಮಾಡಿದ್ದರು ಸೊ ಈ ಸೇಮ್ ಕ್ವೀನ್ ಕ್ವೀನ್ ರಿಮೆಂಬರ್ ಶಿವಾಜಿ ಹ್ಯಾಡ್ ಅಟ್ಯಾಕ್ಟ್ ಆಲ್ ಆರ್ ಬಿಸ್ನೆಸ್ ಸೆಂಟರ್ಸ್ ಲೈಕ್ ಕುಂದಾಪುರ ಅಂಡ್ ಗೋಕರ್ಣ ಅಲ್ಲಿ ನಮಗೆ ಸೇರಬೇಕಾಗಿದ್ದ ತೆರಿಗೆ ಹಣವನ್ನು ಕಿತ್ತುಕೊಂಡು ಹೋಗಿದ್ದರು ಅಂಡ್ ದೇ ಸ್ನ್ಯಾಚ್ಡ್ ಅವೇ ದ ಟ್ಯಾಕ್ಸ್ ಮನಿ ದಟ್ ಕಲೆಕ್ಟ್ ಚೆನ್ನಮ್ಮ ನಿಜ திம்மண திம்மண நாயகரே சபனிவீச கிருஷ்ணப்பன கிருஷ்ணப்பையனவரே நிம்ம தேனு அபிப்ராய சோ ஷி டெல்ஸ் யா ட்ரூ வாட் யு ஆர் சேயிங் இஸ் ட்ரூ தே ಟುಕ್ अवे ஆர் ஸ்ನಾช್ಟ್ अवे ஆல் দা ಟ್ಯಾಕ್ಸ್ மணி which we we had to get it which was ours but they snatched it away from us and now she is asking கிருஷ்ணப்ப நாயக கிருஷ்ணப்பைய what is his opinion கிருஷ்ணப்பைய தாய் ನಾವೀಗ ರಾಜಾರಾಮನಿಗೆ ಆಶ್ರಯ ನೀಡುವುದು ಕಷ್ಟಕರ ಔರಂಗಜೀಬನಿಗೆ ತಿಳಿದರೆ ಆತ ನಮ್ಮ ಮೇಲೆ ಅಕ್ರಮ ಮಾಡುತ್ತಾನೆ ಸೊ ಸೇಸ್ ನೌ ವಿ ಹಾವ್ ಪ್ರೊವೈಡೆಡ್ ರಾಜಾರಾಮ ಶೆಲ್ಟರ್ ಅಂಡ್ ಇನ್ ಕೇಸ್ ಔರಂಗಜೀಬ್ ಕಮ್ಸ್ ಟು ನೋ ಅಬೌಟ್ ದಿಸ್ ದೆನ್ ಹೀ ವಿಲ್ ಡೆಫಿನೆಟ್ಲಿ ಅಟ್ಯಾಕ್ ಅಸ್ ಆತನ ಬಲಾಢ್ಯ ಸೈನ್ಯ ನಮ್ಮದು ಚಿಕ್ಕ ಸೈನ್ಯ ಸೇಸ್ ಔರಂಗಜೀಬ್ಸ್ ಆರ್ಮಿ ಇಸ್ ವೆರಿ ಸ್ಟ್ರಾಂಗ್ ಅಂಡ್ ಬಿಗ್ ಅಂಡ್ ಆಸ್ ಇಸ್ ಅ ವೆರಿ ಸ್ಮಾಲ್ ಆರ್ಮಿ ಚೆನ್ನಮ್ಮ ನೀವೇನು ಹೇಳುತ್ತೀರಿ ಅಪ್ಪಾಜಿ ಸಿದ್ದಪ್ಪ ಶೆಟ್ಟಿ ಯವರತ್ತ ನೋಡಿ ಸೊ ಶಿ ಇಸ್ ಆಸ್ಕಿಂಗ್ ಎವ್ರಿಬಡಿ ಒಪಿನಿಯನ್ ಸೊ ಶಿ ಫಿನಿಶ್ ಆಸ್ಕಿಂಗ್ ದ ಒಪಿನಿಯನ್ ಆಫ್ ತಿಮ್ಮ ತಿಮ್ಮಣ್ಣ ನಾಯಕ ಕೃಷ್ಣಪ್ಪಯ್ಯ ಅಂಡ್ ನೌ ಶ ಆಸ್ಕಿಂಗ್ ಒಪಿನಿಯನ್ ಆಫ್ ಸಿದ್ದಪ್ಪ ಶೆಟ್ಟಿ ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ ಸೊ ಹಿಸ್ ಏಸ್ ಸಂಬಡಿ ಕಮಿಂಗ್ ಆಸ್ಕಿಂಗ್ ಅಸ್ ಫಾರ್ ರೆಫ್ಯೂಜ್ ರಿಕ್ವೆಸ್ಟಿಂಗ್ ರೆಫ್ಯೂಜ್ ವಿ ಹ್ಯಾವ್ ಟು ಹೆಲ್ಪ್ ದೆಮ್ ದಟ್ ಇಸ್ ಅವರ್ ಡ್ಯೂಟಿ ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರೆದು ಹೋರಾಡುವುದೇ ಲೇಸು ಸೊ ಈ ಸೇನ್ ಇಟ್ ಇಸ್ ಬೆಟರ್ ಟು ಫೈಟ್ ದ್ಕ್ಯಾಡ್ ಬ್ಯಾಕಿಂಗ್ ಆಫ್ ಚೆನ್ನಮ್ಮ ಅಪ್ಪಾಜಿ ಹೇಳುವುದು ನಿಜ ಸೊ ಚೆನ್ನಮ್ಮ ಅಗ್ರೀಸ್ ವಾಟ್ ಎವರ್ ಅಪ್ಪಾಜಿ ಸೇನ್ ಇಟ್ ಇಸ್ ಟ್ರೂ ಈಗ ರಾಜಾರಾಮರು ನಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದಾರೆ ರಾಜಾರಾಮ ಹ್ಯಾಸ್ ಕಮ್ ಟು ಅಸ್ ಆಸ್ಕಿಂಗ್ ಫಾರ್ ಶೆಲ್ಟರ್ ಅಂಡ್ ಪ್ರೊಟೆಕ್ಷನ್ ಅವರಿಗೆ ರಕ್ಷಣೆ ನೀಡುವುದು ನಮ್ಮ ರಾಜಧರ್ಮ ಸೊ ಇಟ್ ಇಸ್ ಆರ್ ಡ್ಯೂಟಿ ಟು ಗಿವ್ ಹಿಮ್ ಶೆಲ್ಟರ್ ಅಂಡ್ ಪ್ರೊಟೆಕ್ಟ್ ಹಿಮ್ ಇದೇ ಕನ್ನಡಿಗರ ಪರಂಪರೆ ದಿಸ್ ಇಸ್ ದ ಹೆರಿಟೇಜ್ ಆಫ್ ಆಲ್ ದ ಕನ್ನಡಿಗೊಳ್ಳುವವನಿಗಿಂತ ಕಾಯುವವನೇ ದೊಡ್ಡವನು ಸೊ ಅ ಪರ್ಸನ್ ಹೂ ಪ್ರೊಟೆಕ್ಟ್ಸ್ ಅದರ್ಸ್ Is greater than a person who kills others. Namma dharma ve nam So this goodwill and uh, the duty, sincere duty, will only protect us. Timmana Nayaka Odu tai nimma matu nija hage agali. So Thimma Thimmana nayaka says, Yes, whatever you are saying is true. Let us do that only. ಸೈನಿಕ ಮಹಾರಾಣಿಯವರಿಗೆ ಜಯವಾಗಲಿ ತಮ್ಮನ್ನು ತುರ್ತಾಗಿ ಭೇಟಿಯಾಗಲು ಬೇಹುಗಾರನೊಬ್ಬ ಕಾಯುತ್ತಿದ್ದಾನೆ ಕಳಿಸಿಕೊಡಲೆ ಕಳಿಸಿಕೊಡಲೆನ್ ಅಂಡ್ ಹಿ ಟೆಲ್ಸ್ ವಿಕ್ಟ್ರಿ ಟು ದ ಕ್ವೀನ್ ಅಂಡ್ ಹಿ ಟೆಲ್ಸ್ ದರ್ ಅರ್ಜೆಂಟ್ಲಿ ಕೆನ್ ಐ ಸೆಂಡ್ ಎಮ್ ಎನ್ ಚೆನ್ನಮ್ಮ ಕಳಿಸಿ ಸೊ ಶಿ ಓಕೆ ಸೆಂಡ್ ಬೇಹುಗಾರ ನಮಸ್ಕಾರ ಮಾಡಿ ತಾಯಿ ಒಂದು ಆಘಾತಕರ ಸುದ್ದಿ ಆಘಾತಕಾರಿ ಸುದ್ದಿ ಸೊ ದ ಸ್ಪೈ ಹೀಸ್ ಕಮಿಂಗ್ ಇನ್ ಸೈಡ್ ಅಂಡ್ ಹೀಸ್ ಟೆಲಿಂಗ್ ಅವರ್ ಐ ಹ್ಯಾವ್ ಅ ವೆರಿ ಶಾಕಿಂಗ್ ನ್ಯೂಸ್ ಫಾರ್ ಯು ಚೆನ್ನಮ್ಮ ಪರವಾಗಿಲ್ಲ ಹೇಳಿ ಸೊ ಶಿ ಸೇಸ್ ಇಟ್ಸ್ ಓಕೆ ಫೈನ್ ಟೆಲ್ ಅಸ್ ದ ನ್ಯೂಸ್ ಬೇಹುಗಾರ ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ ಸೊ ಸೇ ದ್ ಔರಂಗಜೀಬ್ ಗಿವನ್ ಪ್ರೊಟೆಕ್ಷನ್ ಟು ರಾಜ್ ಹಿ ವೆರಿ ವೆರಿ ಆಂಗ್ರಿ ರಾಜ್ಯವನ್ನು ಮುತ್ತಲು ಸೇನೆ ಕಳುಹಿಸಿದ್ದಾನೆ ಸೊ ಹಿ ಸೆಂಟ್ ಆರ್ಮಿ ಟು ಅಟ್ಯಾಕ್ ಆರ್ ಕಿಂಗ್ಡಮ್ ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ ಇಲ್ಲವೇ ಯುದ್ಧಕ್ಕೆ ಸಿದ್ಧತೆ ಸೊ ಈ ಸೇಸ್ ಔರಂಗಜೀಬ್ ಈಗಾಗಲೇ ಆಶ್ರಯ ನೀಡಿದ್ದಾಗಿದೆ ಅವರನ್ನು ಒಪ್ಪಿಸುವುದು ಸಾಧ್ಯವಿಲ್ಲ ಹ್ಯಾವ್ ಆಲ್ರೆಡಿ ಪ್ರೊವೈಡೆಡ್ ರಾಜಾರಾಮ ಶೆಲ್ಟರ್ ಅಂಡ್ ಪ್ರೊಟೆಕ್ಷನ್ ಅಟ್ ದಿಸ್ ಸ್ಟೇಜ್ ಇಟ್ ಇಸ್ ನಾಟ್ ಪಾಸಿಬಲ್ ಟು ಹ್ಯಾಂಡ್ ಮೋವರ್ ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ ಸೊ It is our heritage to protect people who have come seeking our refuge. Krishna Payanavaratha Thirugi So she's is asking, okay, now what is the further course of action? I cannot hand over Raja Ram to Aurangzeb. So now what should we do? What is the further course of action? Krishna Navu Thirugi Kalitana dinda kaadhaarona So he says, we are Kannadigas. We are ವೆರಿ ಪ್ರೇ ಸೊ ಲೆಟಸ್ಟ್ ಫೈಟ್ ದ ವಾರ್ ವಿತ್ ಲಾಟ್ ಆಫ್ ಪ್ರೇವರಿ ಜಯಾಪ ಜಯಗಳು ಶಿವನಿಚ್ಛೆ ಸೊ ಲಾಸ್ ಆರ್ ವಿಕ್ಟ್ರಿ ಇನ್ ದ ವಾರ್ ಇಸ್ ದ ವಿಶ್ ಆಫ್ ಗಾಡ್ ಯುದ್ಧ ಒಂದೇ ನಮಗೆ ಉಳಿದಿರುವ ದಾರಿ ವಾರ್ ಇಸ್ ದಿ ಓನ್ಲಿ ವೇ ಔಟ್ ಫಾರ್ ಅಸ್ ನೌ ತಿಮ್ಮಣ್ಣ ನಾಯಕ ಮಹಾರಾಣಿಯವರೇ ಕೃಷ್ಣಪ್ಪಯ್ಯ ಹೇಳಿದ ಮಾತು ಸತ್ಯ ಸೊ ತಿಮ್ಮ ತಿಮ್ಮಣ್ಣ ನಾಯಕ ಇಸ್ ಆಲ್ಸೋ ಸೇಂಗ್ ವಾಟ್ ಎರ್ ಕೃಷ್ಣಪ್ಪ ಇಸ್ ಸೇಯಿಂಗ್ ಇಸ್ ಟ್ರೂ ಯುದ್ಧಕ್ಕೆ ಆದೇಶ ನೀಡಿರಿ ಸೊ ಪ್ಲೀಸ್ ಗಿವ್ ಅಸ್ ದಿ ಆರ್ಡರ್ಸ್ ಫಾರ್ ವಾರ್ ಕನ್ನಡಿಗರ ಕಲಿತನ ತೋರಿಸೋಣ ಶೋ ಆರ್ ಹೀರೋಯಿಸಮ್ ಅಂಡ್ ಬ್ರೇವರಿ ಸಿದ್ದಪ್ಪ ಶೆಟ್ಟಿ ಮೊದಲೇ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಕಾಣುತ್ತದೆ ಸೊ ಸಿದ್ದಪ್ಪಯ್ಯ ಶೆಟ್ಟಿ ಸೇ ಐ ಥಿಂಕ್ ಆಲ್ ಆಫ್ ಅಸ್ ಹ್ಯಾವ್ ಕಮ್ ಟು ಅ ಯೂನಿಫೈಡ್ ಡಿಸಿಷನ್ ದಟ್ ವಿ ಹ್ಯಾವ್ ಟು ಗೋ ಫಾರ್ ದ ವಾರ್ ಚೆನ್ನಮ್ಮ ಸೇನಾ ನಾಯಕರೇ ಮಂತ್ರಿಗಳೇ ನಮ್ಮ ವೀರರಿಗೆ ಸಿದ್ಧರಾಗಲು ತಿಳಿಸಿ ಯುದ್ಧಕ್ಕೆ ತಕ್ಕ ಸಿದ್ಧತೆಗಳಾಗಲಿ ಹರ ಹರ ಮಹಾದೇವ ಸೊ ಚೆನ್ನಮ್ಮ ನಾವು ಶಿ ಟಾಕ್ಸ್ ಟು ಆಲರ್ ಚೀಫ್ ಆರ್ಮಿ ಚೀಫ್ ಅಂಡ್ ಆಲ್ ದ ಮಿನಿಸ್ಟರ್ಸ್ ಅಂಡ್ ಟೆಲ್ಸ್ ದಮ್ ದಟ್ ಗೆಟ್ ಗೆಟ್ ಆರ್ ಆರ್ಮಿ ರೆಡಿ ಗೆಟ್ ಆಲ್ ಆರ್ ಬ್ರೇವ್ ಸೋಲ್ಜರ್ಸ್ ರೆಡಿ ಲೆಟ್ ಅಸ್ ಸ್ಟಾರ್ಟ್ ದ ವಾರ್ ಲೆಟ್ ಎಸ್ ಮೇಕ್ ಆಲ್ ದಿ ಅರೇಂಜ್ಮೆಂಟ್ಸ್ ಫಾರ್ ದ ವಾರ್ ಎಲ್ಲರೂ ಹರಹರ ಮಹಾದೇವ ಹರಹರ ಮಹಾದೇವ ಎನ್ನುತ್ತಾ ಹೋಗುವರು ಸೊ ಆಲ್ ಆಫ್ ದೆಲ್ ಹರಹರ ಮಹಾದೇವ್ ಅಂಡ್ ದೇ ಲೀವ್ ಫ್ರಮ್ ದರ್ ದೃಶ್ಯ ಮೂರು ದಿಸ್ ಇಸ್ ಸೀನ್ ತ್ರೀ ಆಫ್ ದ ಡ್ರಾಮಾ ಕೆಳದಿ ಅರಮನೆಯ ಒಳಾಂಗಣ ಸೊ ಇನ್ಸೈಡ್ ದ ಇಂಟೀರಿಯರ್ಸ್ ಆಫ್ ದ ಪ್ಯಾಲೇಸ್ ಚೆನ್ನಮ್ಮ ಕೃಷ್ಣಪ್ಪಯ್ಯ ಮತ್ತು ತಿಮ್ಮಣ್ಣ ನಾಯಕರೇ ಯುದ್ಧದ ಸಮಾಚಾರವೇನು ಸೊ ಶಿ ಇಸ್ ನೌ ಟೇಕಿಂಗ್ ಸ್ಟಾಕ್ ಆಫ್ ದ ವಾರ್ ಸಿಚುಯೇಷನ್ ನೆರೆಯ ಅರಸರು ನಮಗೆ ನೆರವು ನೀಡುತ್ತಿದ್ದಾರೆ ನೆರವು ನೀಡುತ್ತಿರುವವರೇ ಆರ್ ದ ನೇಬರಿಂಗ್ ಕಿಂಗ್ಸ್ ಹೆಲ್ಪಿಂಗ್ ಔಟ್ ತಿಮ್ಮಣ್ಣ ನಾಯಕ ಹೌದು ತಾಯಿ ನಮ್ಮ ನೆರೆಯ ಅರಸರೆಲ್ಲರೂ ಸಹಾಯ ನೀಡುತ್ತಿದ್ದಾರೆ ಸೊ ತಿಮ್ಮ ತಿಮ್ಮಣ್ಣ ಆರ್ ನೇಬರಿಂಗ್ ಕಿಂಗ್ಸ್ ಆವ್ ಅಗ್ರಿ ಟು ಹೆಲ್ಪ್ ಅಸ್ ನಮ್ಮ ಸೈನಕ್ ಸೈನಿಕರು ತಂಡ ತಂಡವಾಗಿ ಹೋಗುತ್ತಿದ್ದಾರೆ ಅಂಡ್ ಆರ್ ಸೋಲ್ಜರ್ಸ್ ಆರ್ ಗೋಯಿಂಗ್ ಇನ್ ಟೀಮ್ಸ್ ತಂಡ ಮೀನ್ಸ್ ಮಾರ್ಗ ಮಧ್ಯದಲ್ಲಿಯೇ ಅವರ ಢೇರೆಗಳ ಮೇಲೆ ಹಠಾಪಾಗಿ ದಾಳಿ ಮಾಡುತ್ತಿದ್ದಾರೆ ಸೊ ಇನ್ ಬಿಟ್ವೀನ್ ಆನ್ ದ ವೇ ಇಟ್ಸ್ ಅಟ್ಯಾಕಿಂಗ್ ದೆಂಟ್ ಆಫ್ ದ ಮುಘಲ್ ಆರ್ಮಿ ನಮ್ಮವರ ಈ ಮಿಂಚಿನ ಆಕ್ರಮಣದಿಂದ ಮೊಘಲರ ಸೇನೆ ಹೌಹಾರಿದೆ ಸೊ ದಿಸ್ ಅಟ್ಯಾಕ್ ಫ್ರಮ್ ಆರ್ ಸೋಲ್ಜರ್ಸ್ ಹ್ಯಾಸ್ ಮೇಡ್ ದ ಮೊಗಲ್ ಆರ್ಮಿ ಟು ಗೆಟ್ ಅಂಡ್ ಕೃಷ್ಣಪ್ಪಯ್ಯ ಅಮ್ಮ ಮಾರ್ಗ ಮಧ್ಯದಲ್ಲಿ ಜಡಿಮಳೆ ಸುರಿಯುತ್ತಿದೆ ಸೊ ದರ್ ಇಸ್ ಅ ಲಾರ್ಡ್ ಆಫ್ ಹೆವಿ ರೈನ್ ಜಡಿಮಳೆ ಮೀನ್ಸ್ ಹೆವಿ ರೈನ್ ಆನ್ ದೇ ಆನ್ ದ ವೇ ಅವರಿಗೆ ಅರಣ್ಯ ಮಾರ್ಗದಲ್ಲಿ ದಿಕ್ಕು ತಿಳಿಯುತ್ತಿಲ್ಲ ಅಂಡ್ ಸಿನ್ಸ್ ಇಟ್ಸ್ ಅ ಪಾರ್ತ್ ಆಫ್ ಫಾರೆಸ್ಟ್ ಸೊ ದೇ ಡೋಂಟ್ ದೇ ಆರ್ ಲೂಸಿಂಗ್ ವರ್ ಪಾತ್ ದೇ ಡೋಂಟ್ ನೋ ದ ವೇ ಅದರ ಜೊತೆ ಆಹಾರ ಸಿಗದಂತೆ ಮಾಡಿದ್ದೇವೆ ಅಂಡ್ ಅಲಾಂಗ್ ವಿತ್ ದಟ್ ವಿ ಹವ್ ಮೇಡ್ ಶೂರ್ ದಟ್ ದೇ ಡೋಂಟ್ ಗೆಟ್ ಎನಿ ನಮ್ಮ ಕೂಟ ಕದನದಿಂದ ಮೊಘಲರು ಕಂಗೆಟ್ಟಿದ್ದಾರೆ ಆರ್ಮಿ ಅಟ್ಯಾಕಿಂಗ್ ದೇ ನೌ ದೇ ಡೋಂಟ್ ವಾಟ್ ಟು ಡೂ ತಿಮ್ಮ ತಿಮ್ಮಣ್ಣ ನಮ್ಮ ಮಾವುತರು ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡು ಆನೆಗಳನ್ನು ಅವರ ಬಿಡಾರಗಳತ್ತ ನುಗ್ಗಿಸಿ ನುಗ್ಗಿಸುತ್ತಿದ್ದಾರೆ Mahauta means Mahaut, who takes care of elephants who trains and takes care of elephants that he is called as Mahaut. or in kannada it is Mahauta. so they have trained so they have trained some animals so with the help of those elephants which have been trained by the mahouts they are getting hundreds of forest elephants to attack the camps of the ಎಲಿಫೆಂಟ್ಸ್ ವೈಲ್ಡ್ ಎಲಿಫೆಂಟ್ಸ್ ಎಂಟರ್ ದ ಕ್ಯಾಂಪ್ ಆಫ್ ದಿ ಎನಿಮೀಸ್ ಇದರಿಂದ ಔರಂಗಜೇಬನ ಸೈನಿಕರು ಮತ್ತಷ್ಟು ಭಯಭೀತರಾಗಿದ್ದಾರೆ ಬಿಕಾಸ್ ಆಫ್ ದಿಸ್ ದಿ ಆರ್ಮಿ ಆಫ್ ಔರಂಗಜೇಬ್ ಇಸ್ ಇವನ್ ಮೋರ್ ಸ್ಕ್ಯಾಡ್ ಪ್ರಾಣಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕು ಕೆಟ್ಟಿ ದಿಕ್ಕು ಕೆಟ್ಟು ಓಡಿ ಹೋಗಿದ್ದಾರೆ ಓಡಿ ಹೋಗುತ್ತಿದ್ದಾರೆ ಸೊ They are afraid for their lives and they have dropped all the weapons and they have ran away from the place. They, Dikku Ketu means they don't know where they are running, but they just want to escape and run away from that place. Sena Madhyadalli Maharani Jayavagali. So, when they are all talking, the army chief he enters and he says, Victory to the Queen. Sene odi too, And he says, The Mughals have ran away. ಆರ್ಮಿ ರನ್ಅೇ ಫ್ರಮ್ ಇಯರ್ ಯುದ್ಧದಲ್ಲಿ ನಾವು ಗೆದ್ದೆವು ಹ್ಯಾವ್ ಒನ್ ದ ವಾರ್ ಚೆನ್ನಮ್ಮ ಹೌದೇ ಕೆಳದಿ ವೀರರು ಕರ್ನಾಟಕದ ಪರಂಪರೆ ಕಾಯ್ದರು ತಾಯಿ ಭುವನೇಶ್ವರಿ ಕಾಪಾಡಿದಳು ಸೊ ಶೀಸ್ ಶೀಸ್ ಲೈಕ್ ಓ ಇಸ್ ಇಟ್ ಅಂಡ್ ಆಲ್ ದ್ರೇವ್ ಸೋಲ್ಜರ್ಸ್ ಆಫ್ ಕೆಳದಿ ಹ್ಯಾವ್ ಪ್ರೊಟೆಕ್ಟೆಡ್ ದ ಹೆರಿಟೇಜ್ ಆಫ್ ಕರ್ನಾಟಕ And Mother Bhuvaneshwari has saved all of us. So, everybody stands up and they uh, make uh, shout the slogans of victory, and then the screen comes down, and the drama is over.